وقضى ربك ألا تعبدوا إلا إياه وبالوالدين إحسانا.
ಪರಮದಯಾಮಯನು ಕರುಣಾನಿಧಿಯೂ ಆದ ಅಲ್ಲಾಹನ ನಾಮದಿಂದ. ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಖಾಲಿದ್ ಮತ್ತೊಮ್ಮೆ ನಿಮ್ಮ ಮುಂದೆ ಎಂದಿನಂತೆ ಅದೇ ಪದಗಳೊಂದಿಗೆ ಪ್ರಾರಂಭಿಸುತ್ತೇನೆ. ನಮ್ಮೆಲ್ಲರ Srushti Kartanu Obbane. ಅದೇ ರೀತಿ Srushti Kartanu Obbane ಎನ್ನುವಂತ ಒಂದು ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಪ್ರಿಯ ವೀಕ್ಷಕರೇ, ಶಾಂತಿಯ ಸಂದೇಶ ಮಾನವ ಕುಲಕ್ಕೆ. ಒಮ್ಮೆ ಅಂತಿಮ ಪ್ರವಾದಿಗಳಾದಂತಹ ನಮ್ಮ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಹೇಳಿದರು, ಅವನು ಅಪಮಾನಿತವಾಗಲಿ ಎಂದು ಮೂರು ಬಾರಿ ಹೇಳಿದರು. ಇದನ್ನು ಕೇಳಿ ಅವರ ಅನುಯಾಯಿಗಳು ಅಂದರೆ ಸುಹಾಬಿಗಳು ಪ್ರಶ್ನಿಸಿದರು, ಅವರು ಯಾರು ಪ್ರವಾದಿಗಳೇ ಅಂತೇಳಿ. ಆಗ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಹೇಳಿದರು, ತನ್ನ ತಂದೆ ತಾಯಿಯರಲ್ಲಿ ಒಬ್ಬರನ್ನು ಅಥವಾ ಇಬ್ಬರನ್ನು ವೃದ್ಧಾಪ್ಯೆಯ ಸ್ಥಿತಿಯಲ್ಲಿ ಕಂಡ ಬಳಿಕವೂ ಅವರ ಸೇವೆಯನ್ನು ಮಾಡುವ ಮೂಲಕ ಸ್ವರ್ಗ ಪ್ರವೇಶಕ್ಕೆ ಅರ್ಹನಾಗದವನನ್ನು ನಾನು ಶಪಿಸುತ್ತಿದ್ದೇನೆ ಎಂದು. ಸಹೀಹ್ ಮುಸ್ಲಿಮ್ ಎರಡ್ ಸಾವಿರದ ಐನೂರ ಐವತ್ತೊಂದು. ವೀಕ್ಷಕರೇ, ಈ ಒಂದು ಹದೀಸಲ್ಲಿ, ಈ ಒಂದು ಹೇಳಿಕೆಯಲ್ಲಿ ನಮಗೆ ಸ್ಪಷ್ಟವಾದಂತಹ ಒಂದು ಮಾಹಿತಿ ಸಿಗುತ್ತೆ. ನಮ್ಮ ತಂದೆ ತಾಯಿಗಳಿಗೆ ಇರುವ ಗೌರವ, ಒಂದು ಸ್ಥಾನ ಮಾನದ ಬಗ್ಗೆ ನಮಗೆ ಅರ್ಥ ಆಗುತ್ತದೆ. ಏಕೆಂದರೆ ಇಲ್ಲಿ ಉಲ್ಲೇಖಿತವಾಗಿರುವ ಪ್ರಕಾರ ವೃದ್ಧಾಪ್ಯೆಯಲ್ಲಿ ತಲುಪಿದ ನಮ್ಮ ತಂದೆ ತಾಯಿಯ ಪೈಕಿ ಒಬ್ಬರನ್ನು ಅಥವಾ ಅವರಿಬ್ಬರನ್ನು ನಾವು ಅವರ ಸೇವೆಯನ್ನು ಮಾಡಬೇಕು ಅಂತ, ಅವರನ್ನು ನಾವು ಸೂಕ್ಷ್ಮ ರೀತಿಯಲ್ಲಿ ಅವರ ಜೊತೆಗೆ ನಾವು ವರ್ತಿಸಬೇಕು, ಪ್ರೀತಿಯಿಂದ ಅವರ ಜೊತೆಗೆ ವರ್ತಿಸಬೇಕು ಅಂತ. ಯಾಕಂದ್ರೆ ಅವರ ಸೇವೆಯನ್ನು ಮಾಡುವ ಮೂಲಕ ನಮಗೆ ಸ್ವರ್ಗವನ್ನು ಪಡೆದುಕೊಳ್ಳುವ ಸುವರ್ಣವಾದಂತಹ ಒಂದು ಅವಕಾಶವನ್ನು ಆ ಸೃಷ್ಟಿಕರ್ತನು ಇಟ್ಟಿರುತ್ತಾನೆ ಆ ಒಂದು ಕಾಲಘಟ್ಟದಲ್ಲಿ. ಸೊ ಹಾಗಾಗಿ ವೀಕ್ಷಕರೇ, ಯಾರ ಜೀವನದಲ್ಲಿ ಈ ತರದ ಒಂದು ಸನ್ನಿವೇಶಗಳು ಇದಾವೋ ದಯವಿಟ್ಟು ನಿಮ್ಮ ತಂದೆ ತಾಯಿಗಳ ಜೊತೆಗೆ ಪ್ರೀತಿಯಿಂದ ವರ್ತಿಸಿ ಅವರ ಒಂದು ಸೇವೆಯನ್ನು ಮಾಡುವ ಮೂಲಕ ಸ್ವರ್ಗವನ್ನು ಪಡೆದುಕೊಳ್ಳುವಂತಹ ಒಂದು ಸುವರ್ಣ ಅವಕಾಶವನ್ನು ನೀವು ಪಡೆದುಕೊಳ್ಳಿ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಿಮ್ಮ ಕಾಳಜಿಯನ್ನು ನೀವು ವಹಿಸಿ, ನಾನು ಕೂಡ ಬೇಡಿಕೊಳ್ಳುವೆ. ಆತನ ಸೃಷ್ಟಿಕರ್ತನ ಅನುಗ್ರಹಗಳು, ಆಶೀರ್ವಾದಗಳು ಮತ್ತು ಕೃಪೆಗಳು ಸದಾ ನಿಮ್ಮೆಲ್ಲರ ಮೇಲೆ ವರ್ಷಿಸುತ್ತಿರಲಿ ಎಂದು.